ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಸ್ನೇಹದ ಕಡಲಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಂದ್ರ ಬಂದು ಪಲ್ಲವಿನ ಕಿಡ್ನಾಪ್ ಮಾಡಿ ಪಲ್ಲವಿನ ಹಾಳು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾನೆ. ಆವಾಗ ಅಲ್ಲಿಗೆ ನಾಗರ ಹಾವೊಂದು ಪಲ್ಲವಿನ ಕಾಪಾಡಬೇಕು ಅಂತ ಬರುತ್ತೆ. ಆವಾಗ ಹಾವಿನ ನೋಡಿ ಇಂದ್ರ ತುಂಬಾನೇ ಗಾಬರಿಗೊಳಗಾಗ್ತಾನೆ, ತುಂಬಾನೇ ಭಯ ಪಟ್ಕೊಳ್ತಾನೆ. ಹೇಗಾದ್ರೂ ಮಾಡಿ ಈ ಹಾವಿನಿಂದ ಫಸ್ಟ್ ನನ್ನ ಪ್ರಾಣನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಹಾವನ್ನು ಓಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾನೆ. ಆದರೆ ಹಾವು ಮಾತ್ರ ಅವನ ಹತ್ರನೇ ಬರೋದನ್ನು ನೋಡಿ ಇಂದ್ರನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲೇ ಇರುವ ಒಂದು ಕೋಲನ್ನು ತಗೊಂಡು ಹಾವಿನ ಓಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾನೆ. ಆದರೆ ಆ ಹಾವು ಅಲ್ಲಿಂದ ಓಡಿ ಹೋಗದೆ ಕೋಲಿನ ಮೇಲೆ ಹತ್ಕೊಂಡು ಬಂದು ಇಂದ್ರನ ಮೈ ಮೇಲೆ ಹತ್ತುತ್ತೆ. ಆವಾಗ ಇಂದ್ರ ಹಾವು ಕೆಳಗಡೆ ಬರೋ ತನಕ ಸುಮ್ಮನೆ ನಿಂತ್ಕೊಳ್ಬೇಕು ಅಂತ ನಿಂತ್ಕೊಳ್ತಾನೆ. ನಂತರ ಒಂದು ಸೈಡಿಂದ ಕೆಳಗಡೆ ಬರುವಷ್ಟರಲ್ಲಿ ಆ ಕೋಲಿನ ಮೇಲೆ ಬಂದು ಪಲ್ಲವಿ ಮೈ ಮೇಲೆ ಹೋಗಲಿ ಅಂತ ಹೇಳಿ ಕೋಲನ್ನು ತಡೆ ಹಿಡಿತಾನೆ. ಆವಾಗ ಹಾವು ಕೋಲಿನ ಮೇಲೆ ಹೋಗಿ ಪಲ್ಲವಿ ಆ ಕೋಲನ್ನು ಪಲ್ಲವಿ ಮೈ ಮೇಲೆ ಬಿಡ್ತಾನೆ. ಆವಾಗ ಹಾವು ಕೂಡ ಪಲ್ಲವಿ ಮೈ ಮೇಲೆ ಹೋಗುತ್ತೆ. ನಂತರ ಹಾವು ಪಲ್ಲವಿ ಮೈ ಮೇಲೆ ಹೋದ ತಕ್ಷಣ ಪಲ್ಲವಿಗೆ ಪ್ರಜ್ಞೆ ತಪ್ಪಿರೋದು ಎಚ್ಚರ ಆಗದ ಹಾಗೆ ಕೈಕಾಲನ್ನು ಆಡಿಸ್ಲಿಕ್ಕೆ ಶುರು ಮಾಡ್ತಾಳೆ. ನಂತರ ಪಲ್ಲವಿ ಮೈ ಮೇಲಿಂದ ಹಾವು ಕೆಳಗಡೆ ಹೋದಾಗ ಇಂದ್ರ ಅದನ್ನು ಮತ್ತೆ ಕೋಲ್ ತಗೊಂಡು ಓಡಿಸ್ತಾನೆ. ಆವಾಗ ಈ ಪಲ್ಲವಿಗೂ ಕೂಡ ಈ ಕಡೆ ಎಚ್ಚರಿಕೆ ಆಗಿರುತ್ತೆ. ಆದರೆ ಹಾವು ಮಾತ್ರ ಅಲ್ಲಿಂದ ಹೋಗಿರುತ್ತೆ. ಇಂದ್ರ ಹಾವಿನಿಂದ ಬಚಾವಾಗ್ಬಿಟ್ಟೆ ಅಂತ ಹೇಳಿ ಟೆನ್ಷನಲ್ಲಿ ಹಾಗೆ ಮೈಯೆಲ್ಲ ಬೆವರಿಳಿಸ್ಕೊಂಡು ಕೂತ್ಕೊಂಡಿರ್ತಾನೆ. ಆವಾಗ ಪಲ್ಲವಿಗೆ ಎಚ್ಚರಿಕೆ ಆದಾಗ ಇಂದ್ರನ ನೋಡಿ ತುಂಬಾನೇ ಗಾಬರಿ ಒಳಗಾಗ್ತಾಳೆ. ಆದರೆ ಇಂದ್ರ ಮಾತ್ರ ಪಲ್ಲವಿನ ನೋಡಿ ಏನೋ ಆಗಿದೆ, ನಾನು ಇವಳನ್ನ ಇವಾಗ ಹಾಳು ಮಾಡಿದೆ ಎಂಬ ರೀತಿನೇ ನಡ್ಕೊಳ್ಬೇಕು ಅಂತ ಹೇಳಿ ಪಲ್ಲವಿನ ನೋಡಿ ನಗಾಡ್ತಾನೆ. ಆವಾಗ ಪಲ್ಲವಿಗೆ ಇಂದ್ರನ ನೋಡಿ ಏನಾಯಿತು ಅಂತ ಹೇಳಿ ಗೊತ್ತಾಗದೆ ಹಾಗೆ ಅಳ್ತಾಳೆ. ನಂತರ ಇಂದ್ರ ಹೇಳ್ತಾನೆ, ಏನು ಗೊತ್ತಾ ಪಲ್ಲಿ, ಎಲ್ಲ ವಿಚಾರಕ್ಕೂ ಆ ದೇವರು ನನ್ನ ಪರವಾಗಿ ನಿಂತಿದ್ದಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ನಿನ್ನ ವಿಚಾರದಲ್ಲಿ ಮಾತ್ರ ಆ ದೇವರು ನನ್ನ ಪರವಾಗಿ ಇಷ್ಟು ದಿನ ಇರಲಿಲ್ಲ. ನಾನು ಎಲ್ಲ ವಿಷಯದಲ್ಲೂ ಗೆಲ್ತಾ ಇದ್ದೆ, ಆದರೆ ನಿನ್ನ ವಿಷಯದಲ್ಲಿ ಮಾತ್ರ ಇಷ್ಟು ದಿನ ಸೋತಿದ್ದೆ. ಆದರೆ ನಾನು ಯಾವ ವಿಷಯಕ್ಕೆ ಸೋತಿದ್ದೀನೋ ಆದರೆ ಇವತ್ತು ಇವತ್ತು ಮಾತ್ರ ನಾನು ಗೆದ್ಬಿಟ್ಟೆ, ನಾನು ಗೆದ್ಬಿಟ್ಟೆ ಅಂತ ಕೂಗ್ತಾನೆ. ಆವಾಗ ಪಲ್ಲವಿ ನೋ ಅಂತ ಹೇಳಿ ಗಟ್ಟಿಯಾಗಿ ಕಿರ್ಚಿದಾಗ ಎಸ್ ನಾನು ಗೆದ್ಬಿಟ್ಟೆ ಅಂತ ಮತ್ತೆ ಇಂದ್ರ ಕೂಗ್ತಾನೆ. ಈ ಕಡೆ ಶಿವು ಪಲ್ಲವಿನ ಹುಡ್ಕೊಂಡು ಆ ಪಲ್ಲವಿ ತವ್ರ ಮನೆಗೆ ಹೋಗ್ತಾಳೆ. ಆದರೆ ಅಲ್ಲಿಯೂ ಕೂಡ ಪಲ್ಲವಿ ಇಲ್ಲದೆ ಇರೋದು ನೋಡಿ ಪಲ್ಲವಿ ಅಪ್ಪಮ್ಮನ್ನು ಕೂಡ ತುಂಬಾನೇ ಗಾಬರಿ ಆಗ್ತಾರೆ. ಆದರೆ ಶಿವು ಅದನ್ನು ಹೇಗೋ ಮ್ಯಾನೇಜ್ ಮಾಡಿ ನಾನು ಕಾಲೇಜ್ನಲ್ಲಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಕಾಲೇಜ್ಗೆ ಹೋಗಿ ವಿಚಾರಿಸಿದಾಗ ಪಲ್ಲವಿ ಎಲ್ಲೂ ಕೂಡ ಇಲ್ಲದೆ ಇರುವಾಗ ಪಲ್ಲವಿನ ಕಾಲೇಜ್ ಮೇಲ್ಗಡೆ ಎಲ್ಲಾದರೂ ಇರ್ಬೋದು ಅಂತ ಹೇಳಿ ಕಾ ಶಿವ್ ಮತ್ತು ಸ್ಟಾಫ್ಗಳೆಲ್ಲರೂ ಕೂಡ ಮೇಲ್ಗಡೆ ಹೋದಾಗ ರೂಮ್ನಲ್ಲಿ ಪಲ್ಲವಿ ಕೂಗ್ತಾ ಇರುವುದನ್ನು ನೋಡಿ ಶಿವ್ ಆ ರೂಮ್ಗೆ ಹೋಗ್ತಾನೆ. ಅಲ್ಲಿ ಪಲ್ಲವಿ ಬೇಜಾರಲ್ಲಿ ಅಳ್ತಾ ಇರುವುದನ್ನು ನೋಡಿ ಶಿವ್ಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ ಇಂದ್ರನ ನೋಡಿ ಇಂದ್ರನ ಮೈ ಮೇಲೆ ಬಟ್ಟೆ ಇಲ್ಲದೆ ಇರೋದನ್ನು ನೋಡಿ ಶಿವ್ ತುಂಬಾನೇ ಶಾಕ್ ಆಗ್ತಾನೆ. ಆವಾಗ ಎಲ್ಲರೂ ಕೂಡ ಇಂದ್ರನ ನೋಡಿ ತುಂಬಾನೇ ಗಾಬರಿಯಾಗಿ ಪಲ್ಲವಿನ ಒಂದು ದೃಷ್ಟಿಯಲ್ಲಿ ನೋಡಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಪಲ್ಲವಿ ತುಂಬಾನೇ ಬೇಜಾರು ಮಾಡಿಕೊಂಡು ಹತ್ಕೊಂಡು ಕೂಗಾಡ್ತಾಳೆ. ನಂತರ ಶಿವ್ ಪಲ್ಲವಿಗೆ ಸಮಾಧಾನ ಮಾಡಿ ಇಂದ್ರನಿಗೆ ಹೊಡಿಬೇಕು ಅಂತ ಇಂದ್ರನ ಹತ್ರ ಹೋದಾಗ ಇಂದ್ರ ಶಿವ್ ಹತ್ರ ಬಂದು ಇನ್ನು ನೀನು ಏನು ಮಾಡಿದರೂ ಪರವಾಗಿಲ್ಲ ಕಣೋ, ಇನ್ನಿಂದ ಇನ್ನೂ ನಿನ್ನ ಮೇಲೆ ಏನು ನಿನ್ನ ಕೈಯಲ್ಲಿ ಏನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಆಸೆಯನ್ನು ನಾನು ಈಡೇರಿಸ್ಕೊಂಡಾಯಿತು, ಹಣ್ಣನ್ನು ತಿಂದಾಯಿತು ಅಂತ ಹೇಳಿದಾಗ ಶಿವ್ಗೆ ತುಂಬಾ ಕೋಪ ಬಂದು ಇಂದ್ರನಿಗೆ ಸರಿಯಾಗಿ ಬಾಗ ಬಾರಿಸ್ತಾನೆ. ನಂತರ ಪಲ್ಲವಿ ಹೊರಗಡೆ ಓಡಿ ಹೋಗಿದಾಗ ಶಿವ್ ಪಲ್ಲವಿನ ಕಾರ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಶಿವ್ ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳಿ ಪಲ್ಲವಿ ಕೂಗ್ತಾಳೆ. ಆವಾಗ ಶಿವ್ ಗಾಡಿಯನ್ನು ನಿಲ್ಲಿಸಿದಾಗ ಪಲ್ಲವಿ ಅಲ್ಲೇ ಹತ್ರದಲ್ಲಿರುವ ಒಂದು ದೇವಸ್ಥಾನಕ್ಕೆ ಹೋಗಿ ದೇವರ ಬಳಿ ಕೈಯನ್ನು ಮುಕ್ಕೊಂಡು ದೇವಸ್ಥಾನದ ಕಲ್ಯಾಣಿಗೆ ಮುಳುಗಿ ಸಾಯಬೇಕು ಅಂತ ಹೇಳಿ ಪಲ್ಲವಿ ಓಡ್ತಾಳೆ. ಆವಾಗ ಶಿವ್ ಹೇಳ್ತಾನೆ, ಪಲ್ಲವಿ ಏನು ಗಾಬರಿ ಪಟ್ಕೊಳ್ಬೇಡಿ, ಹಾಗೆ ಯಾವುದನ್ನು ಆತುರವಾಗಿ ನಿರ್ಧಾರ ತಗೊಳ್ಬಾರ್ದು, ನಿಮ್ಗೇನೂ ಆಗಿಲ್ಲ, ನೀವೇನು ಯೋಚನೆ ಮಾಡಬೇಡಿ, ನೀವು ಈ ರೀತಿ ಮಾಡಬೇಕು ಅಂತ ಹೇಳಿನೇ ಅವನು ಆ ರೀತಿ ಅಂದ್ಕೊಂಡಿರೋದು, ಆದರೆ ಅವನು ಅವನು ಅಂದ್ಕೊಂಡಾಗೆ ಯಾವ ಕೆಲಸನೂ ಆಗಿಲ್ಲ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದ್ರು ಸಹಿತ ಪಲ್ಲವಿ ಶಿವ್ ಮಾತನ್ನು ಕೇಳದೆ ಕಲ್ಯಾಣಿಗೆ ಹಾರಿಯೇ ಬಿಡ್ತಾಳೆ. ಆವಾಗ ಶಿವ್ ಗಟ್ಟಿಯಾಗಿ ಪಲ್ಲವಿ ಅಂತ ಕೂಗ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.